Welcome to wishful Aduge Mane. ನೋಡಿ, ಈ ಬೌಲ್ಗೆ ಈ ಥರ 2 ಬೌಲ್ ಆಗುವಷ್ಟು ಅವಲಕ್ಕಿನ ನಾನು ತಗೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಕ್ವಾಂಟಿಟಿ ನೋಡಿ ನೀವು ಅವಲಕ್ಕಿ ಮೆಜರ್ಮೆಂಟ್ನ ತಗೋಬೋದು. ನೋಡಿ, ಎರಡು ಬೌಲ್ ಅವಲಕ್ಕಿನ ತಗೊಂಡ್ಮೇಲೆ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಇವಾಗ ನೀರನ್ನು ಹಾಕಿ ನೀಟಾಗಿ ವಾಶ್ ಮಾಡ್ಕೊಬೇಕು. ನಾವು ಈ ಥರ ವಾಶ್ ಮಾಡಬೇಕು, ಜಾಸ್ತಿ ನೆನಿಬಾರ್ದು. ಒಂದು 5 ನಿಮಿಷದೊಳಗಡೆ ನಾವು ತಕ್ಕೊಬೇಕು. ವಾಶ್ ಆದಮೇಲೆ ಒಂದು ಜರಡಿ ಒಳಗಡೆ ಹಾಕ್ಕೊಬಿಡೋಣ. ನೋಡಿ, ನಮಗಿಲ್ಲಿ ಜಾಸ್ತಿ ನೆಂದಿಲ್ಲ. ಈಗಿದೆಯಲ್ಲ ನೀರು, ಇದೇ ನೀರಲ್ಲಿ ಎಷ್ಟು ನೆನೆಯುತ್ತೋ ಅಷ್ಟು ನೆನೆಸ್ಕೊಳ್ಳೋಣ. ಈ ನೀರನ್ನು ತಕ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಳ್ತೀವ, ಆ ಥರ ಒಂದು ಪ್ಲೇಟನ್ನು ತಗೊಂಡಿದ್ದೀನಿ. ಅದಕ್ಕೇ ನಾವು ತೊಳೆದಿಟ್ಕೊಂಡ್ವಲ್ಲ ಅವಲಕ್ಕಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಜಾಸ್ತಿ ನೆಂದಿಲ್ಲ, ಬರೀ ವಾಶ್ ಅಷ್ಟೇ ಮಾಡ್ಕೊಂಡಿದ್ದೀವಿ. ನೋಡಿ, ಸಣ್ಣದಾಗಿ ಕಟ್ ಮಾಡಿರೋ ಕರ್ಬೇವಿನ ಸೊಪ್ಪು, ಎಳೆದಿದ್ರೆ ಹಾಗೆ ಕೂಡ ಹಾಕೋಬೋದು. ಸಣ್ಣದಾಗಿ ಕಟ್ ಮಾಡಿರೋಂಥ ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರೋ ಒಂದು ದಪ್ಪ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಜೋಳದ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಜೋಳದ ಹಿಟ್ಟು ಹಾಕೋದ್ರಿಂದ ನಾವು ಮಾಡೋ ರೆಸಿಪಿಗೆ ಅದ್ಭುತವಾದ ಟೇಸ್ಟ್ ಬರುತ್ತೆ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, 2 ಸ್ಪೂನ್ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇದು ಪ್ರತಿಭಾರವ್ರದ್ದು ಜೋಳದ ಹಿಟ್ಟು. ಇದು ಯಾರಿಗಾರು ಬೇಕಂದರೆ ಲಿಂಕ್ ಕೊಟ್ಟಿರ್ತೀವಿ, ಅದರಲ್ಲಿ ಕಮೆಂಟ್ ಮಾಡಿದ್ರೆ ನಿಮಗೆ ಪ್ರೈಸ್ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, 2 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಹಾಗೆಯೇ ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ, ಕ್ರಿಸ್ಪಿ ಬರಲಿ ಅಂತೇಳಿ. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ನೋಡಿ, ಒಂದು 1/4 ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್. ನಾವು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಲ್ವ, ಸ್ವಲ್ಪನೇ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಖಾರ ನೋಡಿ ಹಾಕೋಬೋದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ. ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕೈಯಲ್ಲಿ ನಾವು ಕಿವುಚ್ಕೊಬೇಕು. ನೋಡಿ, ನಾವು ನೀರನ್ನು ಹಾಕೋಂಗಿಲ್ಲ, ಯಾಕಂದರೆ ಅವಲಕ್ಕಿನ ತೊಳೆದಿರ್ತೀವಲ್ವ, ಆ ನೀರಲ್ಲೇ ನಾವು ಮಾಡ್ಕೊಬೋದು. ನೋಡಿ, ನಾವು ಇಷ್ಟು ಕಲಿಸ್ಕೊಂಡ್ವಲ್ಲ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ಳೋಣ. ಒಂದೇ ಸರಿ ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಂಬರೋಣ. ನೋಡಿ, ಈ ಥರ ನಾವು ಕಲಿಸ್ಕೊಬೇಕು. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಕಲಸಿದೀವಿ ನೋಡಿ. ಈ ಥರ ಕಲಿಸ್ಕೊಂಡ್ಮೇಲೆ ನೋಡಿ, ಈ ಥರ ನಾವು ಕಡಲೆಬೇಳೆ ವಡೆ ಎಲ್ಲ ಮಾಡ್ಕೊಳ್ತೀವಲ್ಲ, ಆ ಶೇಪಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಈ ಥರ ಎಲ್ಲದನ್ನು ಮಾಡ್ಕೊಳ್ಳೋಣ. ಈ ಥರ ಮಾಡಿಕೊಂಡು ಹೈ ಫ್ಲೇಮಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀವಿ. ನಾವು ಮಾಡ್ಕೊಂಡಿರೋ ಅವಲಕ್ಕಿ ವಡೆನ ಹಾಕ್ಕೊಳ್ತಾ ಇದ್ದೀವಿ.
ನಾವು ಹೈ ಫ್ಲೇಮಲ್ಲೇ ಇಟ್ಕೊಂಡ್ರೆ ಒತ್ತೋಗೋ ಚಾನ್ಸಸ್ ಇರುತ್ತೆ, ಮತ್ತು ಒಳಗಡೆ ಬೇಯೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಬೇಯಿಸ್ಕೊಬೇಕು. ನೋಡಿ, ಇವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎರಡೂ ಕಡೆ ನೀಟಾಗಿ ಬೆಂದಿದೆ. ಇವಾಗ ಇದನ್ನು ತಕ್ಕೊಂಡು ಇನ್ನೊಂದು ಟ್ರಿಪ್ ಕೂಡ ಹಾಕೋಣ. ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಗೊತ್ತಾಗ್ತದೆ ಅಲ್ವಾ? ನೋಡಿ, ಇದೇ ಥರ ಹಾಕೋಣ. ನಾವು ಇದಕ್ಕೆ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ, ಯಾವುದೂ ಹಾಕಿಲ್ಲ. ಹಂಗಾಗಿ ಹೆಲ್ದಿಯಾಗಿರೋದ್ರಿಂದ ವಯಸ್ಸಾಗಿರೋರ್ಗೂ ಕೊಡ್ಬೋದು, ಮಕ್ಕಳಿಗೆ ಕೂಡ ಕೊಡ್ಬೋದು. ನೋಡಿ, ಇವಾಗ ಬಿಸಿ ಬಿಸಿ ಅವಲಕ್ಕಿ ವಡೆ ರೆಡಿ ಇದೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿ, ಅದರ ಜೊತೆಗೆ ಸಾಸ್ ತೊಗೊಂಡಿದ್ದೀನಿ. ನೀವು ಚಟ್ನಿ ಬೇಕಿದ್ರೆ ಮಾಡ್ಕೊಬೋದು. ನೋಡಿ, ಬಿಸಿ ಬಿಸಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕ್ರಿಸ್ಪಿ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ತುಂಬಾ ಕ್ರಿಸ್ಪಿಯಾಗಿದೆ. ಒಳಗಡೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ನೋಡಿ, ನಿಮಗೆ ಹೇಳ್ತೀನಿ, ಸೂಪರ್ ಅಂದರೆ ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಒಂದು ಸಣ್ಣ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ ಆಗುವಷ್ಟು ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಈ ಅವಲಕ್ಕಿನ ಒಂದು ಸ್ವಲ್ಪ ತೊಳ್ಕೊಳ್ಳೋಣ, ಜಾಸ್ತಿ ನೆನೆಸ್ಬಾರ್ದು. ನಾವು ಇದನ್ನು ತೊಳೆದ್ಬಿಟ್ಟು ತೆಗೆದ್ರೆ ಸಾಕಾಗತ್ತೆ. ನೋಡಿ, ಈ ಥರ ತೊಳೆದಿದ್ದೀವಲ್ವ. ಇವಾಗ ಇದ್ರ ನೀರನ್ನ ತಕ್ಕೊಂಡು ಬರೋಣ. ನೋಡಿ, ಇವಾಗ ನೀರು ತಕ್ಕೊಂಬಂದಿದ್ದೀವಲ್ಲ, ಇದರಲ್ಲಿ ಇದು ಕೂಡ ನೆನಿಬೇಕು. ಇದನ್ನು ಪಕ್ಕಕ್ಕಿಡೋಣ, ಇದು ನೆನೀತಾ ಇರತ್ತೆ. ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ಇವಾಗ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಳಿಗೆ ಹಾಗೆ ಕೊಟ್ಟರೆ ತಿನ್ನೋದಿಲ್ಲ. ನಾವು ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ಏನೋ ಡಿಫ್ರೆಂಟಾಗಿದೆ ಅಂತ ತಿಂತಾರೆ. ಮೆಂತ್ಯ ಸೊಪ್ಪು ತಿಂತಾ ಇದ್ದೀವಿ ಅಂತಲೂ ಅನ್ಸಲ್ಲ ಅವ್ರಿಗೆ. ನೋಡಿ, ಇವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ಅದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ನೋಡಿ, ಈ ಥರ ಒಂದು ಪ್ಲೇಟಿಗೆ ತೆಗೆದು ಇದನ್ನು ಇವಾಗ ಪಕ್ಕಕ್ಕಿಟ್ಟು ಮಸಾಲ, ಸೂಪರಾಗಿರೋ ಮಸಾಲ ರೆಡಿ ಮಾಡ್ಕೊಳ್ಳೋಣ. ನಾವಿಲ್ಲಿ ಖಾರಕ್ಕೆ ಅನುಗುಣವಾಗಿ 4 ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 3 ಬೆಳ್ಳುಳ್ಳಿ, 3 ಎಸ್ಲಿದ್ರೆ ಸಾಕಾಗತ್ತೆ. ಹಾಗೆಯೇ 1 ಇಂಚ್ ಆಗುವಷ್ಟು ಶುಂಠಿ, 1 ಸ್ಪೂನ್ ಆಗುವಷ್ಟು ಧನಿಯಾ ಬೀಜ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಧನಿಯಾ ಬೀಜ ಹಾಕೋದ್ರಿಂದ ಅಂತೂ ಸೂಪರಾಗಿರುತ್ತೆ. ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಜೀರಿಗೆ ಪೌಡರ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೊಬೋದು. ಹಾಗೆಯೇ ನಾವಿಲ್ಲಿ ನೆನೆಸಿಟ್ಟಿದ್ವಲ್ಲ ಅವಲಕ್ಕಿ, ಅದನ್ನು ಕೂಡ ಸೇರಿಸ್ಕೊಬೇಕು. ನೋಡಿ, ನೆನೆಸಿರೋದು ಅಂದರೆ ಚೆನ್ನಾಗಿ ವಾಶ್ ಮಾಡಿ ನೀರನ್ನು ತೆಗೆದು ಇಟ್ಟಿದ್ವಲ್ಲ ಆ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅದೇ ನೀರಲ್ಲೇ ಚೆನ್ನಾಗಿ ನೆಂದಿರುತ್ತೆ.
ನೋಡಿ, ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ತರಿ ತರಿಯಾಗಿ ರುಬ್ಕೊಂಬಂದರೆ ಸಾಕಾಗತ್ತೆ. ಇದಕ್ಕೆ ನೀರು ಹಾಕೋಂಗಿಲ್ಲ, ಹಾಗೇನೆ ರುಬ್ಕೊಬೇಕು. ನೋಡಿ, ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ, ಈ ಥರ ತರಿ ತರಿಯಾಗಿದ್ದರೆ ಸಾಕಾಗತ್ತೆ. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ಮೆಂತ್ಯ ಸೊಪ್ಪನ್ನ ತಗೊಳ್ಳೋಣ. ನೋಡಿ, ಮೆಂತ್ಯ ಸೊಪ್ಪಿಗೆ 2 ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೇ ನಾವು ಮಿಕ್ಸಿ ಮಾಡ್ಕೊಬಂದ್ವಲ್ಲ ಅವಲಕ್ಕಿ, ಹಸಿಮೆಣಸಿನ್ಕಾಯಿ ಮಸಾಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟನ್ನು ಸೇರಿಸ್ಕೊಂಡು ನೀಟಾಗಿ ಕಿವುಚ್ಕೊಬೇಕು. ಮೆಂತ್ಯ ಸೊಪ್ಪಲ್ಲಿರೋ ನೀರು ಅವಲಕ್ಕಿಗೆ ಹಿಡಿಬೇಕು, ಆ ಥರ ನಾವು ಕಲಿಸ್ಕೊಬೇಕು. ನೋಡಿ, ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೊಬೇಕು. ನೋಡಿ, ಈ ಥರ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಬೇಕು. ಆ ಸೊಪ್ಪಲ್ಲಿರೋ ರಸ ಬಿಟ್ಟು ಅವಲಕ್ಕಿಗೆ ಚೆನ್ನಾಗಿ ಹಿಡಿಯೋ ತನಕನೂ ನಾವು ಈ ಥರ ಕಿವುಚ್ಕೊಬೇಕು. ಇವಾಗ ನೋಡಿ, ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಜಾಸ್ತಿನೂ ಹಾಕೊಬಾರ್ದು. ನಾವು ಅವಲಕ್ಕಿ ಮೆಂತ್ಯ ಸೊಪ್ಪಿಂದ ಮಾಡೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ. ನೋಡಿ, ಇದಕ್ಕೇನೆ ಒಂದೆರಡು ಮಸಾಲ ಹಾಕೊಳ್ಳೋಣ, ಜಾಸ್ತಿ ಮಸಾಲ ಬೇಕಾಗಲ್ಲ. ನೋಡಿ, ಗರಂ ಮಸಾಲನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಚಾಟ್ ಮಸಾಲ ಸ್ವಲ್ಪ. ನೋಡಿ, ಇಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾವು ಇದಕ್ಕೆ ನೀರು ಹಾಕೊಳ್ಳೋಂಗಿಲ್ಲ. ಜಾಸ್ತಿ ಕಲಸಿ ಗಟ್ಟಿ ಆಯಿತು ಅಂದರೆ ಮಾತ್ರ ನಾವು ನೀರನ್ನು ಸೇರಿಸ್ಕೊಬೇಕಾಗತ್ತೆ. ನೋಡಿ, ಇದೇ ಥರ ಕಲಿಸ್ಕೊಬೇಕು. ನೋಡಿ, ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪ್ನ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗೋದು ಕೂಡ ಮರಿಬೇಡಿ. Wishful Aduge Mane WhatsApp ಗ್ರೂಪ್ಗೆ ಜಾಯಿನ್ ಆಗಿ. ನೋಡಿ, ಇವಾಗ ಈ ಥರ ಕಲಿಸ್ಕೊಂಡಿದ್ದೀವಲ್ವ, ಕೈಗೆ ಒಂದು ಸ್ವಲ್ಪ ಎಣ್ಣೆನ ಹಾಕೋಣ. ನೋಡಿ, ಈ ಥರ ಸ್ವಲ್ಪನೇ ಎಣ್ಣೆನ ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ಕೈಗೂ ಅಂಟೋದಿಲ್ಲ, ನೀಟಾಗಿ ಬರುತ್ತೆ. ಈ ಥರ ಕಲಿಸ್ಕೊಬೇಕು. ನೋಡಿ, ಕೈಗೆ ಸ್ವಲ್ಪನೇ ಎಣ್ಣೆನ ಸರ್ಕೊಳ್ಳೋಣ. ನಾವಿಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು, ನಿಮಗೆ ದಪ್ಪ ಬೇಕಂದರೆ ದಪ್ಪ, ಸಣ್ಣ ಬೇಕಂದರೆ ಸಣ್ಣ. ನೋಡಿ, ನಾನಿಲ್ಲಿ ಕಟ್ಲೆಟ್ ಶೇಪಿಗೆ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ? ನೋಡಿ, ಎಲ್ಲದನ್ನು ಇದೇ ಥರ ಶೇಪಿಗೆ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈ ಥರ ಮಾಡಿಕೊಂಡು ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ವಲ್ಲ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹಾಕೋಣ. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸೋದ್ರಿಂದ ಮೆಂತ್ಯ ಸೊಪ್ಪಿನ ಕಹಿ ಕೂಡ ನೀಟಾಗಿ ಹೋಗುತ್ತೆ. ಮೆಂತ್ಯ ಸೊಪ್ಪಿಂದ ಮಾಡ್ತಿದ್ದೀವಿ ಅಂತಲೂ ಸಹ ಗೊತ್ತಾಗೋದಿಲ್ಲ. ನೋಡಿ, ಎಣ್ಣೆ ಚೆನ್ನಾಗಿ ಕಾಯ್ದಿತ್ತಲ್ಲ, ಎಷ್ಟು ಚೆನ್ನಾಗಿ ಬಿಡ್ತದೆ ನೋಡಿ. ನೋಡಿ, ಈ ಥರ ಉಲ್ಟಾ ಮಾಡ್ಕೊಂಡು ಕೂಡ ಬೇಯಿಸ್ಕೋಬೇಕು. ನೋಡಿ, ಇವಾಗ ಎರಡೂ ಕಡೆ ನೀಟಾಗಿ ಬೆಂದಿದೆ ಅಲ್ಲ. ನೋಡಿ, ಈ ಕಲರ್ ಬಂದರೆ ತಕ್ಕೊಳ್ಳೋಣ. ನೀವು ಬೇಗ ಬೇಯಿಸ್ಬೇಕು ಅಂತ ಹೈ ಫ್ಲೇಮಲ್ಲಿ ಇಟ್ಟರೆ ಒಳಗಡೆ ಬೆಂದಿರಲ್ಲ, ಮೇಲ್ಗಡೆ ಮಾತ್ರ ಈ ಥರ ಕಲರ್ ಬಂದಿರುತ್ತೆ. ಆವಾಗ ತಿನ್ನೋಕೆ ಕೂಡ ರುಚಿಯಾಗಿರೋದಿಲ್ಲ. ನೋಡಿ, ಎಲ್ಲ ಕರೆಕ್ಟಾಗಿ ಬಂದಿದೆ.
ನೋಡ್ತಾ ಇದ್ರಲ್ಲ, ಎಣ್ಣೆ ಕೂಡ ಜಾಸ್ತಿ ಎಳೆದಿಲ್ಲ. ಇದು ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲಿ ಸುಲಭವಾಗಿ ಮಾಡ್ಕೊಬೋದು. ಈಗ ಮನೆಗೆ ಯಾರಾದ್ರು ದಿಢೀರಾಗಿ ಬಂದಾಗ ಯಾವಾಗಲೂ ಬಜ್ಜಿ ಬೋಂಡ ಮಾಡ್ಕೊಡ್ತಿರ್ತೀವಲ್ಲ, ಈ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವ್ರಿಗೆ ಕೂಡ ಖುಷಿಯಾಗತ್ತೆ, ತಿನ್ನೋಕೆ ಕೂಡ ರುಚಿಯಾಗಿರುತ್ತೆ. ಆಗ ಪ್ಲೇಟ್ ಕೂಡ ರೆಡಿ ಇದೆ. ಬಿಸಿ ಬಿಸಿ ಮೇಥಿ ವಡ ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ ನೋಡಿ. ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ಸಕ್ಕತ್ತಾಗಿರುತ್ತೆ. ನಿಮಗೆ ಸಾಸ್ ಜೊತೆ ಬೇಕಂದರೆ ಸಾಸ್ ಜೊತೆ ಕೂಡ ತಿನ್ಬೋದು, ಇಲ್ಲ ಹಾಗೆ ತಿನ್ಕೊಬೋದು, ಹಾಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ ನಿಮಗೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಸ್ವಲ್ಪನೂ ಎಣ್ಣೆ ಹಿಡ್ದಿಲ್ಲ, ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಕೂಡ ಎಣ್ಣೆ ಬಂದಿಲ್ಲ ನೋಡಿ. ಒಳಗಡೆ ಕೂಡ ಸಾಫ್ಟಾಗಿ ಸೂಪರಾಗಿ ಇದೆ ನೋಡಿ ಸಾಸ್ ಜೊತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮೆಂತ್ಯ ಸೊಪ್ಪಿನ ಕಹಿನೂ ಇಲ್ಲ, ತುಂಬ ರುಚಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಬೇಕು.
ಇದ್ರ ಒಳಗಡೆ ಆಶಾ 1 ಕಪ್ದಷ್ಟು ರವೆನ ತಗೊಂಡಿರೋದು, ದಪ್ಪ ರವೆ, ಉಪ್ಪಿಟ್ಟಿನ ರವೆ.
ಯಾವ ರವೆ ಪ್ರತಿಭಾ? ಹ್ಞೂ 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 ಹಾಂ ಹಾಂ ಹಾಂ
ಇದೇ ನಮ್ಗೆ ಹುರಿಯೋಂಗಿಲ್ಲ, ಹಸಿದೇ ಯೂಸ್ ಮಾಡೋದು. ಸೊ ಇದೇ ದಪ್ಪ ರವೆಗೆ ಇಲ್ಲಿ ನಾನು 1 ಕಪ್ ದಪ್ಪ ರವೆಗೆ ಅರ್ಧ ಕಪ್ಪದಷ್ಟು ಅವಲಕ್ಕಿನ ತಗೊಂಡಿರೋದು.
ಹಾಂ
ಇವಾಗ ಫಸ್ಟ್ ಇದು ಎರಡೂ ಆಶಾ ಸಣ್ಣದಾಗಿ ರುಬ್ಕೊಂಡು ಬರೋಣ.
ಹಾಂ
ನೀರು ಹಾಕದೆ ರುಬ್ಕೊಂಡು ಬರಬೇಕು.
ಪೌಡರ್ ಥರನೇ ರುಬ್ಕೊಂಬರ್ಬೇಕು.
ಹೌದು ನೋಡಿ, ಈ ಥರ ನಾವು ಸಣ್ಣದಾಗಿ ಪೌಡರ್ ಥರ ರುಬ್ಕೊಂಡು ಬಂದಿರೋದು. ಸೊ ಇವಾಗ ಆಶಾ ಇದ್ರ ಒಳಗಡೆ 1 ಕಪ್ಪದಷ್ಟು ಮೊಸರನ್ನು ಹಾಕೋತಾ ಇದ್ದೀನಿ.
ಹ್ಞೂ ಯಾವ ಮೊಸರಾದ್ರೂ ಆಗುತ್ತಾ ಪ್ರತಿಭಾ?
ಯಾವ ಮೊಸರಾದ್ರೂ ಆಗುತ್ತೆ. ಜಾಸ್ತಿ ಹುಳಿ ಮೊಸರು ಇದ್ದರೆ 1 ಕಪ್ದಷ್ಟು ಹಾಕೋಬೇಡಿ, ಅರ್ಧ ಕಪ್ಪಿನಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಇಲ್ಲ ಸಪ್ಪೆ ಇದೆ ಅಂದರೆ 1 ಕಪ್ ಹಾಕ್ಕೊಳ್ಳಿ.
ಹಾಂ ಮೊಸರು.
ಎಷ್ಟು ರವೆ ಅಷ್ಟು ಮೊಸರು. ಸೊ ಇದಕ್ಕೇನೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಫೈನಾಗಿ ದೋಸೆ ಹದದ ಥರ ರುಬ್ಕೊಂಡು ಬರಬೇಕು.
ಓಕೆ, ದೋಸೆ ಬ್ಯಾಟರ್ ಹೇಗಿರುತ್ತೋ ಹಾಗೆ.
ಅದೇ ಥರ ರುಬ್ಕೊಂಡು ಬರಬೇಕು.
ಹಾಂ
ನೋಡಿ, ಇವಾಗ ಒಂದು ಬೌಲಲ್ಲಿ ನಾವು ಮಾಡ್ಕೊಂಡಿರುವಂಥ ಬ್ಯಾಟರನ್ನು ಹಾಕ್ಕೊಳ್ಳೋಣ. ಇದೇ ಮಿಕ್ಸಿ ಜಾರಕ್ಕಾಶ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳೋಣಂತೆ.
ಹ್ಞೂ ಹ್ಞೂ
ನೋಡಿ, ಅದೇ ಮಿಕ್ಸಿ ಜಾರಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕೋತಾ ಇರೋದು. ತುಂಬ ಥಿಕ್ಕಾಗಿರಬಾರ್ದು ಬ್ಯಾಟರು, ಸ್ವಲ್ಪ ಥಿನ್ನಾಗಿಯೇ ಇರಬೇಕು. ಸೊ ನೋಡಿ, ಇದು ನೀಟಾಗಿ ಒಂದು ಸರ್ತಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಸೊ ನೋಡಿ, ಇವಾಗ ಇದು ಮಿಕ್ಸ್ ಆದ ನಂತರ ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಒಂದು 5 ನಿಮಿಷ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡಿರೋದು. ಇದ್ರ ಒಳಗಡೆ ಇವಾಗ ಫ್ರೆಶ್ ಆಗಿ ಕಟ್ ಮಾಡ್ಕೊಂಡಿರುವಂಥ ಕೊಬ್ಬರಿನ ತಗೊಂಡಿರೋದು. ಇದಕ್ಕೇನೆ ಒಂದು ಸ್ವಲ್ಪ ಹುರ್ಗಡ್ಲೆನ ಹಾಕೊಳ್ಳೋಣ. ಇದಕ್ಕೆ ಆಶಾ ನಾವು ಫುಟಾಣಿ ಅಂತೀವಿ.
ಹಾಂ
ನೋಡಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ ಇಷ್ಟು ಹಾಕಿ ಆಶಾ ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ರುಬ್ಕೊಂಡು ಬರೋಣ.
ಹಾಂ ಫಸ್ಟು.
ಹೌದು ಸೊ ನೋಡಿ, ಚಟ್ನಿನ ಈ ಥರ ರುಬ್ಕೊಂಡು ಬಂದಿರೋದು. ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ. ನೀವು ಚಟ್ನಿಗೆ ಮುಂಚೆನೇ ಹಾಕೊಂಡ್ರೆ ಏನಾಗುತ್ತಂದರೆ ಇದ್ರದ್ದೆಲ್ಲ ಒಗರು ಅಂಶ ಬಿಡುತ್ತೆ ಆಶಾ.
ಓಕೆ. ಹಾಂ ಹಾಂ.
ಸೊ ಆವಾಗ ಚಟ್ನಿ ಟೇಸ್ಟ್ ಬರಲ್ಲ. ನಿಮ್ಗೆ ಅಥೆಂಟಿಕ್ಕಾಗಿ ಹೋಟೆಲ್ ಟೇಸ್ಟ್ ಬೇಕಂದರೆ ಇದೇ ಥರ ಮಾಡಿ, 100% ನಿಮ್ಮ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಖಾರದ ತಕ್ಕಂಗೆ ನೀವು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂದವರು, ಆ್ಯಸಿಡಿಟಿ ಆಗುತ್ತೆ ಅಂದವರು ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಇದಕ್ಕೇನೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ನೀವು ಬೇಕಂದರೆ ನೀರು ಹಾಕ್ಕೊಂಡು ಸಣ್ಣ ಮಾಡ್ಕೋಬೋದು, ಬಟ್ ನಾನು ಇಲ್ಲಿ ಗಟ್ಟಿ ಚಟ್ನಿ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಇವಾಗ ನೀರು ಹಾಕೊಳ್ಳೋದು ಬೇಡ.
ಹ್ಞೂ ಹ್ಞೂ. ಓಕೆ.
ಹಾಗೇನೆ ಒಂದೆರಡು ಸರ್ತಿ ಇದನ್ನು ಸಣ್ಣ ಮಾಡ್ಕೊಂಡು ಬರೋಣ.
ಸಣ್ಣ ಮಾಡ್ಕೊಂಬ.
ನೋಡಿ, ಕಲರ್ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ನಿಮ್ಗೆ ಗ್ರೀನ್ ಕಲರ್ ಬೇಕಂದರೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕೊಂಡಿದ್ರೆ ಇನ್ನೂ ಕಲರ್ ಡಾರ್ಕ್ ಆಗಿ ಬರುತ್ತೆ.
ಹಾಂ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ.
ಸೊ ಇವಾಗ ಈ ಚಟ್ನಿನ ಪಕ್ಕಕ್ಕಿಡೋಣ. ಚಟ್ನಿ ರೆಡಿಯಾಗಿದೆ. ನೀವು ಬೇಕಂದರೆ ಇದಕ್ಕೆ ಒಗ್ಗರಣೆನ ಹಾಕೊಳ್ಳಿ, ಬಟ್ ನಾನು ಇವತ್ತು ಇದಕ್ಕೆ ಒಗ್ಗರಣೆ ಹಾಕೋತಾ ಇಲ್ಲ, ಯಾಕಂದರೆ ಇದು ಕಾಯಿ ಚಟ್ನಿ ಅಲ್ಲ ಆಶಾ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ. ಹೌದು.
ಒಗ್ಗರಣೆ ಹಾಕೊಳ್ಳಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವಾಗ ಇದು ನಮ್ಮ ಚಟ್ನಿ ರೆಡಿಯಾಗಿದೆ. ಇದನ್ನು ಪಕ್ಕಕ್ಕಿಟ್ಟು ಇವಾಗ ನಮ್ಮದು ಬ್ಯಾಟ್ರಿ ಏನಾಗಿದೆ ಅಂತ ನೋಡೋಣ. ಸೊ ನೋಡಿ, ನಮ್ಮದು ದೋಸೆ ಹಿಟ್ಟು ನೆಂದಿದೆ. ಒಂದು 5 ನಿಮಿಷ ಚಟ್ನಿ ಆಗೋ ತನಕ ನೆಂದಿದೆ ನೋಡು ಆಶಾ.
ಹ್ಞೂ ಹ್ಞೂ. ಹೌದು.
ಸೊ ನೋಡಿ, ಇದ್ರ ಕನ್ಸಿಸ್ಟೆನ್ಸಿ ಇಷ್ಟಿದೆ, ಯಾಕಂದರೆ ರವೆ ಹಾಕೋದ್ರಿಂದ ಸ್ವಲ್ಪ ಇದಕ್ಕೆ ನೆನೆಗೆ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ.
ಸೊ ನೋಡಿ, ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ, ಯಾಕಂದರೆ ಇನ್ನೂ ನಾವು ಉಪ್ಪು ಹಾಕೊಂಡಿಲ್ಲ. ಉಪ್ಪು ಮಾತ್ರ ನಾವು ದೋಸೆನ ಹಾಕಬೇಕಾದ್ರೆ ಮಾಡ್ಕೋಬೇಕು. ಇವಾಗ ಇದಕ್ಕೆ ಇಲ್ಲಿ ನಾನು ಈನೋನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಕುಕ್ಕಿಂಗ್ ಸೋಡಾನು ಹಾಕೋಬೋದು. ಒಂದು ಅರ್ಧ ಸ್ಪೂನಷ್ಟು ಈನೋನ ಹಾಕೊಂಡಿರೋದು, ಫ್ರೂಟ್ ಸಾಲ್ಟ್ ಈನೋ.
ಹಾಂ ಹಾಂ.
ಸೊ ನೀವು ಬೇಕಂದರೆ ಅರ್ಧ ಸ್ಪೂನಷ್ಟು ಕುಕ್ಕಿಂಗ್ ಅಡುಗೆ ಸೋಡಾನು ಹಾಕೋಬೋದು.
ಓಕೆ.
ಬಟ್ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಹಾಕೊಂಡ ನಂತರ ನೋಡಿ ಎಷ್ಟು ನೊರೆ ನೊರೆ ಅಂತ ಬಂದಿದೆ. ಸೊ ಇವಾಗ ನಾವು ಇದನ್ನು ದೋಸೆನ ಹಾಕೊಳ್ಳೋಣ.
ಓಕೆ.
ನೋಡಿ, ಇಲ್ಲಿ ಅಪ್ಪಂ ಪ್ಯಾನನ್ನು ತಗೊಂಡಿರೋದು. ನೀವು ಬೇಕಂದರೆ ನಾರ್ಮಲ್ ಪ್ಯಾನನ್ನು ಇಟ್ಕೋಬೋದು ದೋಸೆದು. ಇವಾಗ ಇದು ಚೆನ್ನಾಗಿ ಬಿಸಿಯಾಗಿದೆ. ಬಿಸಿ ಆದ ನಂತರ ಇದ್ರ ಒಳಗಡೆ ನಾವು ಹಿಟ್ಟನ್ನು ಹಾಕೊಳ್ಳೋಣ, ನಾವು ಮಾಡ್ಕೊಂಡಿರೋಂಥ ಹಿಟ್ಟು. ಸೊ ನೋಡಿ, ನೀವು ಬೇಕಂದರೆ ಈ ಥರನೂ ಇದನ್ನು ಮಾಡ್ಕೋಬೋದು, ಇಲ್ಲ ಅಂದರೆ ಹಿಟ್ಟನ್ನು ತಿರುಗಿಸ್ಬಿಟ್ಟು ಮಾಡ್ಕೋಬೋದು ಆಶಾ.
ಹಾಂ. ಓಕೆ.
ಬಟ್ ನಾನು ಫಸ್ಟು ಇದೇ ಥರ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಲೋ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಒಂದು ನಿಮಿಷ ಆಗಿದೆ. ಲೋ ಫ್ಲೇಮಲ್ಲಿ ತುಂಬ ಚೆನ್ನಾಗಿ ಬೇಯ್ದಿದೆ. ಇದನ್ನು ಟಚ್ ಮಾಡಿದರೆ ಸಾಕು ಆಶಾ, ತಾನೇ ಬಂದುಬಿಡುತ್ತೆ.
ಓಪನ್ ಆಗುತ್ತೆ. ಹಾಂ.
ಇದೇನು ಇನ್ನೊಂದು ಸೈಡ್ ಬೇಯಿಸ್ಬೇಕಂತೇನಿಲ್ಲ, ನಮ್ಮದು ಅಪ್ಪಂ ರೆಡಿಯಾಗಿದೆ. ಸೊ ಇದೇ ಥರ ಇನ್ನೊಂದು ಹಾಕಿ ನೋಡೋಣ. ಸೊ ನೆಕ್ಸ್ಟ್ ಇನ್ನೊಂದು ಅಪ್ಪಂ ಹಾಕಬೇಕಂದ್ರೆ ಇದನ್ನು ನೀವು ಒಂದ್ಸರ್ತಿ ಒರೆಸ್ಕೋಬೇಕು.
ಎಣ್ಣೆ ಏನು ಹಾಕಂಗಿಲ್ವ ಪ್ರತಿಭಾ?
ಇಲ್ಲ, ಎಣ್ಣೆಯನ್ನು ಹಾಕುವಂಗಿಲ್ಲ.
ಹ್ಞೂ ಹ್ಞೂ
ಸೊ ಇದಕ್ಕೆ ನಾನು ಇಲ್ಲಿ 1.5 ಸೌಟ್ ಹಾಕೋತೀನಿ. ಆಮೇಲೆ ಇಮಿಡಿಯೇಟಾಗಿ ಇದನ್ನು ನಾವು ಈ ಥರ ತಿರುಗಿಸ್ಕೋಬೋದು. ಇವಾಗ ಸುತ್ತ ಒಂದು ಸ್ವಲ್ಪ ಆಯಿಲನ್ನು ಹಾಕೋತೀನಿ. ಹಾಕ್ಕೊಂಡು ಲಿಡ್ಡನ್ನು ಮುಚ್ಚಿಬಿಟ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು 1 ನಿಮಿಷ ಬೇಯಿಸ್ಕೊಳ್ಳೋಣ.
ಓಕೆ.
ಸೊ ನೋಡಿ, ಇವಾಗ ಫ್ಲೇಮನ್ನು ಲೋ ಅಲ್ಲಿ ಫುಲ್ ಲೋ ಅಲ್ಲಿ ಮಾಡಿಕೊಂಡು ತುಂಬ ಚೆನ್ನಾಗಿ ಕಲರ್ ಬಂದಿದೆ ಆಶಾ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಹೌದು,
ಸೊ ಇದನ್ನು ಕೂಡ ನಾವು ತಕ್ಕೊಳ್ಳೋಣ. ಸೊ ಇದನ್ನು ಯಾವ ಥರ ತಿನ್ನೋದು, ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ನಮ್ಮದು ಬಿಸಿ ಬಿಸಿ ಅಪ್ಪಂ ರೆಡಿಯಾಗಿದೆ. ಅಪ್ಪಂ ಸೈಜು, ಅಪ್ಪಂ ಶೇಪು ಎಲ್ಲ ಕರೆಕ್ಟಾಗಿ ಬಂದಿದೆ. ನೋಡೋಕ್ಕೂ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಕಲರು ಕೂಡ ನೋಡಿ ಎಷ್ಟು ಚೆನ್ನಾಗಿ ಮತ್ತು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ
ತುಂಬಾ ರುಚಿಯಾಗಿರುತ್ತೆ.
ನೋಡಿ.
ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ.
ಹೌದು, ಆಮೇಲೆ ಪರ್ಫೆಕ್ಟ್ ಅಪ್ಪಮ್ ಇದೆ ನೋಡಿ, ತೂತ ತೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ಸ್ಟಂಟಾಗಿ ನಾವು ಅಪ್ಪಮ್ಮನ್ನು ಯಾವ ಥರ ಮಾಡ್ಕೋಬೋದು ಅಂತ ನೋಡಿದ್ದೀರಾ. ಇದ್ರ ಜೊತೆ ಆಶಾ ಇವಾಗ ನಾವು ಮಾಡ್ಕೊಂಡಿರುವಂಥ ಕಾಯಿ ಚಟ್ನಿ ಈ ಥರ ಅಪ್ಪಮ್ಮ ಮೇಲೆ ಇಟ್ಕೊಂಡು ತಿಂತಾ ಇದ್ದರೆ ಬಾಯಲ್ಲಿ ಹಲ್ಲಿಲ್ಲ ಅನ್ನೋರು ಕೂಡ 5 ಅಪ್ಪಮ್ಮ ತಿಂತಾರೆ.
ತಿಂತಾರೆ. 1 2 ಅಂತಿದ್ದವರು 5 ಗ್ಯಾರಂಟಿ ತಿಂತಾರೆ.
ನೋಡಾಶ, ಟೇಸ್ಟು ಇನ್ಸ್ಟಂಟ್ ಅಪ್ಪಮ್ಮ ಚಟ್ನಿ ರೆಸಿಪಿ
ಬಾಯಲ್ಲಿಟ್ಟರೆ ಮೆಲ್ಟ್ ಆಗ್ತದೆ ಪ್ರತಿಭಾ, ಅಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಮೊಸರು ಹುಳಿ
ಯಾವುದ್ರದ್ದು ಇದಿಲ್ಲ, ತುಂಬಾ ರುಚಿಯಾಗಿದೆ.
ಚೆನ್ನಾಗಿದೆಯಾ? ಬಾಯಲ್ಲಿಟ್ಟರೆ ಸಾಫ್ಟಾಗಿ ಮೆಲ್ಟ್ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ. ಬೆಣ್ಣೆಗಿಂತಾನೂ ಸಾಫ್ಟಾಗಿದೆ, ಅಷ್ಟಂದ್ರೆ ಅಷ್ಟು ರುಚಿಯಾಗಿದೆ.
ಹೌದು.
ಸೊ ನಿಮಗೆ ಈ ಅಪ್ಪಂ ರೆಸಿಪಿ ಇಷ್ಟ ಆಗಿದ್ರೆ ಅದ್ರ ಜೊತೆ ಕಾಯಿ ಚಟ್ನಿನೂ ಕೂಡ ದಿಢೀರಾಗಿ ಯಾವ ಥರ ಮಾಡೋದು ಅಂತಲೂ ನೋಡಿದ್ದೀರಾ. ಸೊ ಕಾಯಿ ಚಟ್ನಿ ಮತ್ತು ಅಪ್ಪಂ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಜಾಸ್ತಿ ಶೇರ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.